ಆಕರ ಪ್ರೇಮ ಪ್ರೀತಿ ಅನಂತ ಪಾರ, ಪ್ರೇಮ ಪ್ರೀತಿ ಅನಂತ ಪಾರ, ದಯಾ ಸಾಗರ. ಹೇ ಪರಾತ್ಪರ ಭವ ವಿದೂರ, ನಿನ್ನ ನಾಮ ಮಧುರ. ಹೇ ಪರಾತ್ಪರ ಭವ ವಿದೂರ, ನಿನ್ನ ನಾಮ ಮಧುರ. ಕಳೆದು ಭೀಕರ ನೀನು ಆಕರ, ಕಳೆದು ಭೀಕರ ನೀನು ಆಕರ, ಬೇಡುವೆ ನಿನ್ನಲಿ ಶಾಂತಿ ಮಂದಿರ, ಬೇಡುವೆ ನಿನ್ನಲಿ ಶಾಂತಿ ಮಂದಿರ, ದಯಾ ಸಾಗರ. ದಿವ್ಯ ಜ್ಞಾನದ ತೈಲವ ನೀಡಿ ಗುರುಕುಲ ವಂಶದ ಜ್ಯೋತಿಯ ಗುಡಿ, ದಿವ್ಯ ಜ್ಞಾನದ ತೈಲವ ನೀಡಿ ಗುರುಕುಲ ವಂಶದ ಜ್ಯೋತಿಯ ಗುಡಿ, ಬೆಳಗಿಸು ನೀ ದಯದಿ ನೋಡಿ, ಬೆಳಗಿಸು ನೀ ದಯದಿ ನೋಡಿ, ದೇವ ದೇವನೇ ಕಾಪಾಡು, ದೇವ ದೇವನೇ ಕಾಪಾಡು, ದಯಾ ಸಾಗರ ಕರುಣಾಕರ, ಪ್ರೇಮ ಪ್ರೀತಿ ಅನಂತ ಪಾರ, ಪ್ರೇಮ ಪ್ರೀತಿ ಅನಂತ ಪಾರ, ದಯಾ ಸಾಗರ. ಓ ಗುರುಪುತ್ರ, ನಿನ್ನ ಶುಭಾಶೀರ್ವಾದದ ಅಮೃತದ ಮಳೆ ಸುರಿಯುತ್ತಿರಲಿ. ಅದರೊಳಗೆ ತಪ್ಪ ತಪ್ಪನೆ ತೊಯ್ದುಕೊಳ್ಳಲಿ ನನ್ನೇ ದೇಹ. ಅಶ್ವತ್ಥಾಮ ಗುರುವೇ, ನಿನ್ನಾರು ಕಾಣರು ನಿನ್ನೆದೆಯಾಳ. ನೀನೇ ಪಾಂಡವರಿಗೆ.
ಪ್ರತಿಕಾಳ, ಕೌರವೇಶನಿಗೆ ಬಲ್ಲಿದ ಬಿಲ್ಲಾಳ. ಒದಗಿ ಬಂದ ಹೊತ್ತಿನಲ್ಲಿ ಕೌರವೇಶನ ಕಾಳ ಕತ್ತಲನ್ನು ಕುಡಿಯುವ ಅಗ್ನಿಮುಖ ಅಗಸ್ತ್ಯನು ನೀನು. ಕುರುಪತಿಯ ವೀರ ಬಿಲ್ಲಾಳಗಳ ನಡುವೆ ನಿನ್ನನ್ನೇ ನಂಬಿರುವೆ ನಾನು. ನನ್ನೇ ಮಾಂಗಲ್ಯ ರಕ್ಷಿಸುವುದಕ್ಕೆ ಯಮನ ಹಸುವು ನುಂಗುವ ಕತಿ ನೀಲಕಂಠ ನೀನು.
ಓ ಕಾಮರಾಜ್ಯದ ಧೂರ್ತ ಪೋರಿ,
ಏನಿದು ದೊರೆಯ ನಿಮ್ಮೆದೆ ಒಳಧ್ವನಿ?
ಮೋಳೆ ಬಿಲ್ಲಿನ ಬಣ್ಣದ ಬಗೆಯ ನಗೆಯಲ್ಲಿ ನೀ ಕೋಲ ಕಳೆಯುತ್ತಿರುವೆ ನನ್ನೊಡನೆ. ಹೇ ಭಾನುಮತಿ, ಓ ಗಂಧರ್ವನು ನನ್ನನ್ನು ಬಿಗಿದು ಕಟ್ಟಿದ್ದ ಕೋಡಗದ ಕಟ್ಟನ್ನು ಎಂದು ನಿನ್ನ ಕರದಿಂದ ಬಿಚ್ಚುವುದಾಗಲಿಲ್ಲವು ಈ ಕೌರವೇಶನ ಕಣ್ಣಿಗೆ.
ಅದೊಂದು ಒಡೆಯದ ಒಗಟಾಗಿದೆ ಎಂದಿಗೂ ನನ್ನ ಬಾಳಿನಲ್ಲಿ. ನಾಥ, ಎಷ್ಟು ಮಾತ್ರ ನಿಜ, ಆ ಕೃಷ್ಣನ ತಂತ್ರಕಲೆ ಸ್ತ್ರೀಯತ್ವದ ನೆಲೆ. ಅವರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು.
ಓರಿರಳಿನ ಕತ್ತಲ್ ಗರ್ಭ ಕೊರೆವ ಮಿಂಚು ಒಡೆಯುವಂತೆ ಕೋಮಿನಿಯ ಎದೆಯಿಂದ ಚೊಮ್ಮೆ ಹೊಳೆಯುವುದೊಮ್ಮೆ ಮಿಂಚಿನಂದನು. ಅಂತೆ ಕೋಮಿನಿಯ ಕುಹಕ್ಕೆ ಒಂಕೋಗಿ ಮೂಕವಾಗಿದೆ ಈ ಜಗದ ಜಾಣತನ. ಕೋಪಟಾದ್ಯ ಕೃತಿಯ ಮೇಲೆ ಗರತಿ ಎಂಬ ಮುದ್ರೆಯನ್ನತ್ತೆ ಆಯಿ ಮರೆತು ಮಹಾ ಮೋಹದಲ್ಲಿ ಮುಳುಗಿ.
ಓ ನನ್ನೊಡೆಯನೇ, ನೀವೆನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ.
ಗಂಡನಾತ್ಮದೋಳು ಅಂತಂ ಶಕ್ತಿ ತುಂಬುವಳು ಹೆಂಡತಿ. ಅವಳಾಗಿದ್ದಲೆ ಗರತಿ ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕೌಮಿನಿಯ ಕಣ್ಣಲ್ಲಿ ಕಾಮ ಕುಣಿದು ಓಡುತ್ತಿರುವುದು ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಅಷ್ಟೈಶ್ವರ್ಯ ನೃತ್ಯ ಸುಳಿದಿರುವುದು ಅಲ್ಲಿ ದೊರಕದು ಜಯ ತಿರಿಯ ದೊರೆತನ.
ಸೋಲಿನಿಂದಲೇ ಬಂದ ವಿಕಾರ ವಿಭ್ರಮದಲ್ಲಿ ಕಿಡಿ ತುಂಬಿದ ನುಡಿಗಳನ್ನಾಡಿದೆಯೋ ಸಡಿಲು ಬಡಿದಂತೆ. ಈ ಗರತಿಯ ಮೈ ಮೇಲೆ ಬಿದ್ದಿತು ಜಗದ ಜಾರುತನದ ಮುಸುಕು. ಜಗಜ್ಜೀವನ ಜಂಜಾಟಗಳು ನೀವು ದಾರಿ ದಿಕ್ಕುಗಳನ್ನು ತಪ್ಪಿದರು ಭಾರತೀಯ ಗರತಿಯರೆಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದರು.
ದಾರಿ ತಪ್ಪಿದೆ, ಏಕ ತಪ್ಪುವುದು ನಿಜ.
ಏ ಭಾನುಮತಿ, ಕಲುಷಿತ ಕೇಳಿ ಬರುವವರ ಕಣದಗದು ಮಣ್ಣು ಮುಚ್ಚಲೆ.
ಓ ನನ್ನ ದೊರೆ, ನಿಮ್ಮ ಮಾವ ಶಕುನಿ ಕಲರುದಿ, ಅವನಲ್ಲಿ ದೇವ ಭಾವನೆಗೆ ಎಳ್ಳು ನೀರು, ಜಗವೆಲ್ಲ ನೀಚ ಭಾವನೆಗೆ ಬೆಳೆ ನೀರು. ಆ ಗಂಧರ್ವ ಕಟ್ಟಿನ ಮಾತನ್ನೆತ್ತಿ ಶಕುನಿ ಬಿತ್ತಿರುವನು ವಿಷ ವಿಕಾರದ ಬೀಜಗಳನ್ನು ನಿಮ್ಮ ಭೂಮಿಯವರು. ಓ ನನ್ನ ದೊರೆ, ನಾನು ನಿಮ್ಮ ರನ್ನ ಬಾಳಿನ ನೆಲಗಟ್ಟಿನ ಮೇಲೆ ಸ್ವರ್ಗ ಕಟ್ಟಿಸಲು ಆಚಿಸಿದ್ರೆ ನಾಥ.
ಮೋಹನ ಮುಖದಿಂದ ಕೇಳಿದ ಹೋಗವೇ ಎಡೆ ನನಗಿದಂತಾಯಿತು. ಏ ಭಾನುಮತಿ, ಕಲುಷಿತ ಕೇಳಿ ಬರುವವರ ಕಣದಗದು ಮಣ್ಣು ಮುಚ್ಚಲೆ.
ಅಪ್ಪಾಜಿ, ಅಪ್ಪಾಜಿ, ಅಮ್ಮನನ್ನು ಕೊಲ್ಲಬೇಡ.
ಹೇಳು, ಎದ್ದೇಳು. ನಿನಗೆ ನಿಮ್ಮಮ್ಮ ಬೇಕು, ನಿಮ್ಮಪ್ಪ ಬೇಕು?
ಅಪ್ಪಾಜಿ, ನನಗೆ ನೀವು ಇಬ್ಬರೂ ಬೇಕು.
ಅಪ್ಪಾಜಿ, ಅಪ್ಪಾಜಿ, ಅಮ್ಮನ ಅಮೃತ ಏಕೆ ಅಮ್ಮ? ಮಗು, ಯಾರೊಡನೆ ಜಗಳವಾಡದೆ ಎಲ್ಲರೊಳ ಗೆಳೆತನ ಕಟ್ಟು, ಹಗೆತನ ಬಿಟ್ಟು. ಕಾಂತ, ಸಾರ್ವಭೌಮನು ನೀನು, ಸೇವಕಿಯು ನಾನು. ನನಗೆ ನೀನಾವ ಪಾತ್ರ ಕೊಟ್ಟರು ಚೆನ್ನಾಗಿ ಕಳೆ ಕಟ್ಟುವಂತೆ ಮಾಡಿ ತೋರಿಸುವೆ ನಿಮ್ಮ ಬಾಳಿನ ರಂಗಭೂಮಿಯ ಮೇಲೆ. ತಮಗೆ ತಲೆಭಾರವಾದ ನನ್ನ ಶಿರವನ್ನು ತುಂಡರಿಸಿ ಚೆಲ್ಲಿ, ತುಂಡರಿಸಿ ಚೆಲ್ಲಿ.
ಅಪ್ಪಾಜಿ, ಅಪ್ಪಾಜಿ, ಅಮ್ಮನ ಕೈಯಲ್ಲಿ ಅಮೃತವಿದೆ. ಯಾಕೆ ಅಮ್ಮ? ತಾಯಿ ತಂದೆಯ ಸೇವೆಯ ಯೋಗ ಬರಬಾರದಾಯಿತು ಎನಗೆ. ತಾಯಿ ತಂದೆಯ ಸೇವೆಯ ಯೋಗ. ಅನ್ನದಾತ ಗುರುದೇವನೇ ತಂದೆ. ಅನ್ನದಾತ ಗುರುದೇವನೇ ತಂದೆ. ದೇವದಾನವನೇ ನಮ್ಮನ್ನು ಸಲಹೋ ತಂದೆ.
ಮಗು, ಆರೊಡನೆ ಜಗಳವಾಡದೆ ಎಲ್ಲರೊಳು ಗೆಳೆತನ ಕಟ್ಟು, ಹಗೆತನ ಮೆಟ್ಟು. ಕಾಂತ, ಸಾರ್ವಭೌಮನು ನೀನು, ಸೇವಕಿಯು ನಾನು. ನನಗೆ ನೀನಾವ ಪಾತ್ರ ಕೊಟ್ಟರು ಚೆನ್ನಾಗಿ ಕಳೆ ಕಟ್ಟುವಂತೆ ಮಾಡಿ ತೋರಿಸುವೆ ನಿಮ್ಮ ಬಾಳಿನ ರಂಗಭೂಮಿಯ ಮೇಲೆ. ತಮಗೆ ತಲೆಭಾರವಾದ ನನ್ನೀ ಶಿರವನ್ನು ತುಂಡರಿಸಿ ಚೆಲ್ಲಿ.
ನಾನು ಯಾರು ಎನ್ನಂ ಬಿಗಿದು ಬಿಗಿದು ಕೊಂಡೊಯ್ದ ಆ ಚಿತ್ರಸೇನ ಗಂಧರ್ವನೇ ನಾನು. ಅಂದು ನಿನ್ನ ಬಿಡಿಸಿಕೊಂಡು ಬಂದಿರ್ತ ಆ ಅರ್ಜುನನು ಇಂದು ನಿನ್ನ ಬದ್ಧ ವೈರಿ. ಅಂದಿನ ಭೀಷ್ಮ ದ್ರೋಣರಿಲ್ಲ, ಇಂದಿನ ಹಸ್ತಿನಾವತಿಯಲ್ಲಿ ಮರ್ಥೆ. ಎಲ್ಲವೋ ಅಶ್ವತ್ಥಾಮ, ಅಶ್ವತ್ಥಾಮನ ಬಗೆಗಾಗಿ ನನ್ನೆದೆಗೇರಿದೆ ಬೇರೊಂದು ಬಣ್ಣ. ಎಲ್ಲವೋ ಕಾಲಗ್ರಹಣಿಯೇ, ಹೂವಿನ ಜಾಲದಲ್ಲಿ ಬಿದ್ದ ಹಕ್ಕಿಯಂತೆ ದಿಕ್ಕು ತಪ್ಪಿದ ಆ ಪಾಂಡವರ ಪಟ್ಟದರಸಿಯಾಗಿ ಹುಟ್ಟಿ ಸೀರೆಯ ಸೆಳೆಯ ವಾಸಿಸಿದ ನರರಾಕ್ಷಸರೇ, ಆ ಸಮಯದಲ್ಲಿ ಪಾಂಡವರ ಎದೆಯೊಳು ಉಂಟಾದ ಪರಿತಾಪದ ಪರಿಚಯ ನಿನ್ನೆದೆಗೆ ಮಾಡಿಕೊಡಲಿಕ್ಕೆ ನಿಸರ್ಗ.
ಓರ್ವನೊಳಗಿರುವ ಗಂಧರ್ವನೇ, ಓರ್ವ ನನ್ನನ್ನು ಕಟ್ಟಿ ಕೆಳ ಕುರುಳಿಸಿದನು ಮೆಟ್ಟಿ ನನ್ನೆದೆಯ ಗುರಿ ತಲುಪದೆ ತಡೆಯುವನಲ್ಲ ಈ ಛಲದಂಕಮಲ್ಲ. ಓ ಗಂಧರ್ವನೇ,
ದುರ್ಯೋಧನ,
ಹೋಗದೆ ಬದುಕುವ ಬಗೆಯ ಬಣ್ಣವೈದು ಈ ಕೌರವೇಶನ ಕೆಚ್ಚಲಿಗೆ. ಎಲ ಎಲವ ಗಂಧರ್ವನೇ, ಆಟ ಯೋಗದ ದಿಟ್ಟದ ಚಿತ್ತಾರ ಈ ಪುರುಷಾಕಾರ.
ದುರ್ಯೋಧನ, ನೀನೀಗ ನಿಶಕ್ತನು, ನಿರಾಧಾರನು.
ಭೀಷ್ಮ ದ್ರೋಣ ಅಶ್ವತ್ಥಾಮರನ್ನು ಮೀರಿದವ ಮಹಾವೀರ ಕರ್ಣನ ಕರಿಪುರದಲ್ಲಿರುವನೆಂಬುದನ್ನು ಓಣದೆ ಬಂದಿರಕ್ಕೆ ನೀ ಬಂದಿ ಹೋಗುವ ಎಲವ ಗಂಧರ್ವನೇ.
ಅಂದಿನ ನೋಟದಲ್ಲಿ ನಿಂತು ನೋಡುತ್ತಿರುವ ನಿನ್ನ ಗೆಳೆಯ ಕರ್ಣ ಕಣ್ಣು ಮೇಳ ಮೇಲೆ ಬಿಡುತ್ತಾ, ನಿಮ್ಮ ವೀರ ಕರ್ಣ ನನಗೆ ತೃಣ ಸಮಾನ. ಛಲವೇಕೆ ಮಾತೆ ನೀನು ಸುರಸುಂದರಾಣಿಯೇ, ಛಲವೇಕೆ ಮಾತೆ ನೀನು, ಛಲವೇಕೆ ಮಾತೆ ನೀನು ಸುರಸುಂದರಾಣಿಯೇ, ಛಲವೇಕೆ ಮಾತೆ ನೀನು, ಮುದದಿ ಬಯಸಿಂದನ ಛಲವೇಕೆ ಸುರ ಸುಂದರಾಂಗಿ ಕಲವೇಕೆ ಮಾತೆ ನೀನು, ಸುರ ಸುಂದರಾಂಗಿಯ ಕಲವೇಕೆ ಮಾತೆ ನೀನು.
ಸ್ವಾಮಿ,
ನಿಂತು ನೋಡುತ್ತಿರು ದುರ್ಯೋಧನ.
ಮೂರು ಮನೆಗೊಂಡ ಕಾಳಿಯ ಕೈ ತ್ರಿಶೂಲಕ್ಕೆ ಜಂಗಿಲ್ಲ.
ಭಾನುಮತಿ, ಗಂಧರ್ವ ಬೀಸುವ ಮಾಯೆಯ ಬಲೆ
ಅದೇನಂತ ಮಹತ್ವದ್ದಲ್ಲ, ಯಮನ ಬಲೆ ಕತ್ತರಿಸಿದ ಘನತೆಯ ಧರ್ಮ ಬಲ್ಲವನಿಗೆ.
ನಿಂತು ನೋಡುತ್ತಿರು ದುರ್ಯೋಧನ, ನಿನ್ನ ನಲ್ಲೆಯ ಗಲ್ಲದ ಮೇಲೆ
ಸ್ವಾಮಿ, ಅಯ್ಯೋ ಬಿಡು,
ಈ ಗಂಧರ್ವನು ದಂತ ಮುದ್ರೆಯನ್ನು ಒತ್ತುವನು.
ಕಾಪಾಡಿ ಸ್ವಾಮಿ,
ಎಲೈ ಭಾನುಮತಿ,
ಭಾನುಮತಿ.
ಸ್ವಾಮಿ, ಅಯ್ಯೋ ಬಿಡು, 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 ಅಯ್ಯೋ
ಎಲೈ ಭಾನುಮತಿ, ಎಲೈ ಭಾನುಮತಿ, ಎಲೈ ಭಾನುಮತಿ, ಎಲೈ ಕೌರವ ಕುಲ್ಲಿಯೇ, ಕತ್ತೆ ಇಟ್ಟಿಗೆ ಕೊಲ್ಲುವೆ, ನುಡಿಸು ನಿನ್ನ ನಾಲಿಗೆಯ.
ಅಯ್ಯೋ ಕಂದ,
ಭಾನುಮತಿ, ಗಂಧರ್ವ ಲೋಕಕ್ಕೆ ಬರುವೆಯ, ಇಲ್ಲವೇ ಈ ನಿನ್ನ ಕಂದನನ್ನು ಕಳೆದುಕೊಳ್ಳುವೆಯ.
ಕಂದ,
ನನ್ನ ವಿಮಾನಕ್ಕೆ ಕಟ್ಟಿದ ಗಂಟೆ ನುಡಿಯುತ್ತಿದೆ. ಅದೋ ನುಡಿತ ಮೂರು ಮುಗಿಯುವುದರೊಳಗಾಗಿ ಅವರಿಗೆ ಲಲನೆ ಬಹು ಭಾಗ್ಯವಂತನಿ, ಲಲನೆ ಬಹು ಭಾಗ್ಯವಂತೆಯೋ, ಕವಿಯ ಪಾತ್ರಗನೈದ ಮಡದಿಯೋ, ಇಳಿಯ ಪಟದಲ್ಲಿ ಮೂಡಿ ಮೆರೆಯಲು ಸೂರ್ಯ ನಿರವರಿಗೆ.
ಸ್ವಾಮಿ.
ದುರ್ಯೋಧನ,
ನಾನಾವ ನೋಟವನ್ನು ನೋಡುತ್ತಿರುವೆ ಸಾಮ್ರಾಟ? ಯಾರು? ಚಿತ್ರಸೇನ ಗಂಧರ್ವನೇ, ಕುರುರಾಜ್ಯದ ವೈರಿ, ನಿನ್ನ ಮಾಯಾಪಾಶವನ್ನು ಎಳೆದುಕೋ.
ಎಲ್ಲವೋ ಗುಣಹೀನ ಗಂಧರ್ವನೇ, ನಾನು ಕೈ ಸನ್ನೆ ಮಾಡುವ ಮೊದಲೇ ಗರ್ಜನೆ ಅಡಗಿದ ಸಿಡಿಲಿನಂತೆ ಕಾಣುವೆಯಲ್ಲ. ಎಲ್ಲ ಗಂಧರ್ವನೇ, ಅಶ್ವತ್ಥಾಮನೆಂಬ ಆನ ಸತ್ತಿದೆ. ಅಶ್ವತ್ಥಾಮನೆಂಬ ಈ ನರಕೇಸರಿಗೆ ಮರಣವಿಲ್ಲವೆಂಬುದು ಗೊತ್ತಾಗಲಿಲ್ಲವೇ ನಿನಗೆ? ಇಲ್ಲವೇ ಸುಳ್ಳಿಗೆ ತೊಟ್ಟಿಲ ಕಟ್ಟಿದ ಧರ್ಮರಾಯನ ಕಂಠದ ಜೋಗುಳ ನಿನ್ನ ಲೋಕಕ್ಕೂ ಮುಟ್ಟಿದೆ. ಎಲ್ಲ ಕಾಮಲೋಕದ ಕೇಚರನೇ, ಬಿಗಿ ಬಂದಿಲ್ಲದ ಕೇಚರಾಂಗನೆಯ ಮೂಗನ್ನು ಕೊಯ್ದು ಕೇಚರ ಕುಲದ ಗರ್ವವನ್ನೇ ಅಡಗಿಸಿದ ಗಂಡದೇ ಗಂಡು ಈ ಭಾರತೀಯ ಗಂಡು ಮಗನೋಳಿಂಟೆಂಬುದು ಗಂಟಿಟ್ಟುಕೋ ಗಂಧರ್ವರ ಬೆದುರಿಗೆ. ನನ್ನನ್ನು ನೋಡುತ್ತಲೇ ನಿನ್ನ ಕೈಕಾಲುಗಳು ನಾಡಿ ಸ್ಪಂದನೆ ನಿಂತು ಹೋಯಿತು. ನಿನ್ನನ್ನು ಕೊಲ್ಲಲು ನನ್ನ ಧರ್ಮದ ಕೈ ಏಳದು. ಆದ್ದರಿಂದ ಬೇಗನೆ ಕಣ್ಮರೆಯಾಗು. ಘೋರ ಗರ್ಜನೆಯೋಳು ಸಿಡಿಲಿನಂತೆರಗಿದ ಗಂಧರ್ವನು ಗರ್ಜನೆಯಡಗಿದ ಸಿಡಿಲಿನಂದದೆ ಮಾಯವಾದದ್ದು ಏಕೆಂಬುದರ ಕಾರಣ ಗೊತ್ತಾಯಿತೇ ಗಜಪುರದ ಅರಸನೇ? ಒಂದಾನೊಂದು ಸಮಯದಲ್ಲಿ ನನ್ನ ತಾಯಿ ಹೀಗೆ ಹೇಳುತ್ತಿದ್ದರು, ಮಗು ಅಶ್ವತ್ಥಾಮ, ನಿನ್ನ ಕಂಡಡನೆ ಕಿಂಪುರುಷರು ಕಣ್ಮುಚ್ಚುವರು, ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರದಲ್ಲಿ ನಿಂತಿದ್ದ ಕುಲಸತಿ ಮಹಾಗರತಿ ಎಂದು ತಿಳಿದು ಸಮಸ್ತ ಭಾರತಕ್ಕೆ. ಆಹಾ, ನನ್ನ ಎತ್ತ ತಾಯಿಯ ಮಾತು ಇಂದು ಸತ್ಯವಾಯಿತು. ಅಕ್ಕ, ನನ್ನನ್ನು ಆಶೀರ್ವದಿಸು ಅಕ್ಕ.
ಗುರುಪುತ್ರ, ಇದನ್ನೇನೋ ಆರಂಭಿಸಿದೆ ಗುರುಪುತ್ರ?
ಏನಿಲ್ಲ ಅಕ್ಕ, ಬ್ರಾಹ್ಮಣ ಧರ್ಮವೇ ನನ್ನ ರೂಪದಲ್ಲಿ ಇಂದು ಬಾಗುತ್ತಿದೆ ಗರತಿಯ ಪಾದದಲ್ಲಿ. ಗರತಿ ಯಾವ ಕುಲದವಳೇ ಇರಲಿ, ಯಾವ ಮತದವಳೇ ಇರಲಿ, ಆ ಗರತಿಯ ನಾಮೋಚ್ಚಾರ ಮಂತ್ರವೇ ಗಾಯತ್ರಿ ಮಂತ್ರ. ಸಮಸ್ತ ಭಾರತಕ್ಕೆ ನಮಸ್ತೆ ಅಕ್ಕ.
ಮಂಗಳಮತ್ತೆ.
ನನ್ನನ್ನು ಆಶೀರ್ವದಿಸು ಅಕ್ಕ.
ಹೋಗಿ ಬಾ ತಮ್ಮ. ಓ ಆರ್ಯಪುತ್ರ,
ಅಲ್ಲ.
ಓ ಚೆಲುವೆಂಕಮಲ್ಲ, ಬರೀ ಸಂಶಯದಲ್ಲಿ ಕುರುಡು ನಂಬಿಕೆ ಗೊಲಿದಿರಿ ಮತ್ತೆ ಬರೀ ಕಣ್ಣಿಗೆ ಕತ್ತಲು ಕಾಂತ ಕತ್ತಲು, ಕಣ್ ತೆರೆದರೆ ಸತ್ಯವಾಗಿ ಸೂರ್ಯಗೊಳ್ಳುವುದು ಹಗೆಗಳ ಹಸ್ತಿನಾವತಿ ಅಷ್ಟೈಶ್ವರ್ಯವೆಲ್ಲ.
ಒಣ್ಣೆಲ್ಲ ಕತ್ತಲೆಗೆ.
ವಿಕಾರವಶನಾದ ಗಜಪುರ ದರಸರ ಬಿಡಾರವನ್ನು ನಾನು ಸೇರಲೇಬೇಕು.